ನಲ್ಮೆಯ ವಿದ್ಯಾರ್ಥಿಗಳೇ, ಭಾಷಾ ಮಂದಿರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇದು 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಗದ್ಯ, ಪದ್ಯ ಮತ್ತು ಪೂರಕ ಪಾಠದ ವಿವರಣಾ ಸಹಿತ ವಿಡಿಯೋ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಗೊತ್ತಾಯ್ತಲ್ವಾ ಮಕ್ಕಳ? ಯಾರು ಅವರು ಅಂತ ಗೆಸ್ ಮಾಡ್ತಿದ್ದೀರಾ ಅಲ್ವಾ? ಹೌದು, ಅವರೇ ನಮ್ಮ ರಾಷ್ಟ್ರ ಕವಿಗಳು, ರಸ ಋಷಿಗಳು ಆಗಿರುವಂತಹ ಕುವೆಂಪುರವರು. ವಿಶ್ವ ಮಾನವತೆಯ ಸಂದೇಶವನ್ನು ಸಾರಿರುವಂತಹ ಮಹಾಕವಿಗಳು ಅವರು. ಅವರೇ ಕನ್ನಡದ ಉಸಿರು, ಕನ್ನಡದ ಹಸಿರು. ಅಂದ್ರೆ ಹಸಿರು ಅಂತಂದ್ರೆ ಅವರು ಹಸಿರಿನೊಂದಿಗೆ, ಅಂದ್ರೆ ಪ್ರಕೃತಿ ಮತ್ತು ಹಸಿರಿನೊಂದಿಗೆ ಹೊಂದಿರುವಂತಹ ಸಮೀಪದ ಸಂಬಂಧದ ಬಗ್ಗೆ ಇವತ್ತು ನಾವು ಅವರ ಹಸಿರು ಎನ್ನುವಂತಹ ಪದ್ಯದ ಮೂಲಕ ತಿಳ್ಕೊತಾ ಇದ್ದೀವಿ, ಗೊತ್ತಾಯ್ತಾ? ಹಾಗಾದ್ರೆ ಮೊದ್ಲೇನ್ ಮಾಡೋಣ, ಅವರ ಒಂದು ಪರಿಚಯವನ್ನು ತಿಳ್ಕೊಳ್ಳೋಣ. ಅಂದ್ರೆ ಅವರ ಪರಿಚಯ ಅನ್ನೋದು ಸುದೀರ್ಘವಾಗಿರುವಂತಹ ಒಂದು ಪರಿಚಯ, ಕುವೆಂಪುರವರ ಕವಿ ಪರಿಚಯ. ಕುವೆಂಪು ಎನ್ನುವಂತಹ ಕಾವ್ಯನಾಮದಿಂದ ಪ್ರಸಿದ್ಧರಾಗಿದ್ದಾರೆ. ಇವರ ಕಾವ್ಯನಾಮ ಯಾವುದು? ಕುವೆಂಪು. ಇವರ ಪೂರ್ತಿ ಹೆಸರೇನು? ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇವರು ಮಲೆನಾಡ ಮಡಿಲಾಗಿರುವಂತಹ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ಸಮೀಪದ ಕುಪ್ಪಳ್ಳಿಯವರು. ಅಲ್ಲಿ ಇವರ ಜನನವಾಯಿತು. ಯಾವಾಗ? 1904 ಡಿಸೆಂಬರ್ 29ರಂದು ಅವರು ಜನಿಸ್ತಾರೆ. ಇಲ್ಲಿ ಮಲೆನಾಡ ಮಡಿಲಾದಂತಹ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ಸಮೀಪದಲ್ಲಿರುವಂತಹ ಕುಪ್ಪಳ್ಳಿಯಲ್ಲಿ. ಮಹಾರಾಜ ಕಾಲೇಜಿನಲ್ಲಿ ಇವರು ಪ್ರಾಧ್ಯಾಪಕರಾಗಿ, ಪ್ರಿನ್ಸಿಪಾಲರಾಗಿ, ಆಮೇಲೆ ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಇವರು ನಿವೃತ್ತಿಯನ್ನ ಪಡಿತಾರೆ. ಆಧುನಿಕ ಕನ್ನಡ ಸಾಹಿತ್ಯದ ಕವಿಗಳಲ್ಲಿ ಅಗ್ರಗಣ್ಯರಾದಂತ, ಅಂದ್ರೆ ಅಷ್ಟು ಶ್ರೇಷ್ಠರಾಗಿರುವಂತ ಕುವೆಂಪು ಅವರು ಕನ್ನಡ ಸಾಹಿತ್ಯದ ಎಲ್ಲ ಪ್ರಕಾರದ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಹಾಗಾದ್ರೆ ಅವರು ರಚನೆ ಮಾಡಿರುವಂತಹ ಕೃತಿಗಳು ಯಾವ್ಯಾವ ರೀತಿಯಲ್ಲಿದೆ ಅನ್ನೋದನ್ನ, ಯಾವ್ಯಾವ ಪ್ರಕಾರ ಇದೆ ಅನ್ನೋದನ್ನ ನೋಡ್ತಾ ಹೋದ್ರೆ, ಮೊದಲು ಅವರು ರಚಿಸಿರುವಂತಹ ಕವನ ಸಂಕಲನಗಳನ್ನ ನೋಡಿದ್ರೆ ಯಾವ್ಯಾವ್ದು? ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿ ಕಾಶಿ ಅನ್ನುವಂಥದ್ದು 4 ಕವನ ಸಂಕಲನಗಳು. ಆಮೇಲೆ ಕಥಾ ಸಂಕಲನಗಳು ಯಾವುದು? ನನ್ನ ದೇವರು ಮತ್ತು ಇತರ ಕಥೆಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು. ಆಮೇಲೆ ಅವ್ರು ಬರೆದಿರುವಂತಹ ಕಾದಂಬರಿಗಳು ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು.
ವಿಮರ್ಶಾ ಸಂಕಲನ ಯಾವುದು ಅಂತಂದ್ರೆ ತಪೋನಂದನ ರಸೋವೈಸ್ ಅನ್ನುವಂಥದ್ದು. ಮಕ್ಕಳ ಪುಸ್ತಕ ಯಾವುದು? ಅಮಲನ ಕತೆ, ಮೋಡಣ್ಣನ ತಮ್ಮ, ಬೊಮ್ಮನಹಳ್ಳಿಯ ಕಿಂದರ ಜೋಗಿ. ಹಾಗೆ ಇವರು ಬರೆದಂತಹ ನಾಟಕ ಯಾವುದು? ಜಲಗಾರ, ಯಮನ ಸೋಲು, ಬೆರಳಿಗೆ ಕೊರಳ್. ಆತ್ಮಕಥೆ ಯಾವುದು? ನೆನಪಿನ ದೋಣಿಯಲ್ಲಿ. ಹೀಗೆ ಸುಮಾರು ಇವರು 70 ಕೃತಿಗಳನ್ನ ರಚಿಸಿ ಕನ್ನಡ ಸಾಹಿತ್ಯವನ್ನ ಸಮೃದ್ಧಿಗೊಳಿಸಿದ್ದಾರೆ. ಕನ್ನಡ ಸಾಹಿತ್ಯ ಸಂಪತ್ತನ್ನ ಸಮೃದ್ಧಿಗೊಳಿಸಿರುವಂತಹ ಒಂದು ಹೆಗ್ಗಳಿಕೆ. ಇದಿಷ್ಟು ಇವರು ಬರೆದಿರುವಂತಹ ಕೃತಿಗಳ ಬಗ್ಗೆ ನಾವು ಇವಾಗ ನೋಡ್ಕೊಂಡಿದ್ದಾಯ್ತಲ್ವಾ. ಇವಾಗ ಇವ್ರಿಗೆ ಬಂದಿರುವಂತಹ ಪ್ರಶಸ್ತಿಗಳು ಯಾವ ಕೃತಿಗೆ ಯಾವ್ಯಾವ ರೀತಿಯ ಪ್ರಶಸ್ತಿ ಬಂದಿದೆ ಅನ್ನೋದನ್ನ ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಷ್ಟನ್ನ ನೋಡ್ತಾ ಹೋಗೋಣ. ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಹಾಗೂ 1968ರಲ್ಲಿ ಇವರಿಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಹಾಗೆ ಧಾರವಾಡದಲ್ಲಿ ನಡೆದಂತ 1957ರ 39ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಸಹ ಇವರು ವಹಿಸಿದ್ರು. ಇವರಿಗೆ 1964ರಲ್ಲಿ ರಾಷ್ಟ್ರಕವಿ, 1988ರಲ್ಲಿ ಪಂಪ ಪ್ರಶಸ್ತಿ, 1991ರಲ್ಲಿ ಪದ್ಮ ವಿಭೂಷಣ ಪ್ರಶಸ್ತಿ ಸಹ ದೊರೆತಿದೆ. ಅಲ್ಲದೆ ಇವರು ನೋಡಿ ಮೈಸೂರು, Karnataka, ಬೆಂಗಳೂರು ಮತ್ತು ಗುಲ್ಬರ್ಗಾ ವಿಶ್ವವಿದ್ಯಾನಿಲಯಗಳಿಂದ ಇವರಿಗೆ ಗೌರವ ಡಾಕ್ಟರೇಟ್ ಪದವಿಗಳು ಸಹ ಸಂದಿದೆ. ಹಾಗೆ 1992ರಲ್ಲಿ Karnataka ರತ್ನ ಪ್ರಶಸ್ತಿ ಲಭಿಸಿದೆ. ಇದಿಷ್ಟು ಇವರ ಒಂದು ಪರಿಚಯ ಆಯಿತು. ಈ ಪ್ರಸ್ತುತ ಪದ್ಯ ಭಾಗವನ್ನ ಕುವೆಂಪು ಅವರ ಪಕ್ಷಿಕಾಶಿ ಅನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಈಗ ಈ ಪದ್ಯದ ಆಶಯ ಭಾವ ಏನ್ ಹೇಳುತ್ತೆ ಅನ್ನೋದನ್ನ ನೋಡೋಣ. ಹಸುರು ಕವನ, ಹಸುರು ಅನ್ನುವಂತಹ ಕವನವು ಆಶ್ವಯುಜ ಮಾಸದಲ್ಲಿರುವಂತಹ ನವರಾತ್ರಿಯಲ್ಲಿ, ಅಂದ್ರೆ ಆಶ್ವಯುಜ ಮಾಸ ಯಾವಾಗ ಬರುತ್ತೆ? ನವರಾತ್ರಿಯ ಸಮಯದಲ್ಲಿ. ಆವಾಗ ಏನಾಗಿರುತ್ತೆ? ಮಳೆಗಳೆಲ್ಲ ಬಂದು ಮಳೆ ಬಿದ್ದು ಬೆಳೆಗಳೆಲ್ಲ ಏನಾಗಿರುತ್ತೆ? ಚೆನ್ನಾಗಿ ಚಿಗುರೊಡೆದು ಹಸುರಿನಿಂದ ಕೂಡಿರುತ್ತೆ. ನವರಾತ್ರಿಯಲ್ಲಿ ಆ ಪ್ರಕೃತಿಯಲ್ಲಿ ಹಸಿರು ಹೆಪ್ಪುಗೊಟ್ಟಿರುವಂತಹ ರೀತಿನಲ್ಲಿ ಕಾಣಿಸುತ್ತೆ, ಹಚ್ಚ ಹಸಿರಿನಿಂದ ಕೂಡಿರುತ್ತೆ. ಅದನ್ನು ನೋಡಿ ಮೊದಲೇ ಪ್ರಕೃತಿ ಕವಿಯಾಗಿರುವಂತಹ ಇವರು ಹಸಿರು ಕಂಡ್ರೆ ಅವ್ರಿಗೆ ಅಷ್ಟು ಇಷ್ಟವಾಗಿರುವಂತಹ ಕವಿ ಅದನ್ನು ಕಂಡು ಪ್ರೇರಿತವಾಗಿ ಬರೆದಿರುವಂತಹ ಒಂದು ಕವನ ಇದಾಗಿದೆ. ಎಲ್ಲಿದೆ ಅದು? ಕುವೆಂಪು ಅವರ ಸ್ಥಳವಾದ, ಅಂದ್ರೆ ಅವರ ಒಂದು ಜನ್ಮಸ್ಥಳ, ಅಂದ್ರೆ ಅವ್ರು ಹುಟ್ಟಿರುವಂತ ಜಾಗವಾಗಿರುವಂತ ಮಲೆನಾಡಿನ ಕುಪ್ಪಳ್ಳಿಯ ಕವಿಶೈಲದಲ್ಲಿ ಅಲ್ಲಿ ಅವರಿಗುಂಟಾದಂತಹ ಒಂದು ಸೌಂದರ್ಯ ಅನುಭವ ಹಾಗೂ ಪ್ರಕೃತಿ ಮತ್ತು ಅಲ್ಲಿಯ ಹಸರುಗಳೊಂದಿಗೆ ಕುವೆಂಪು ಅವರು ಹೊಂದಿರುವಂತಹ ಸಮೀಪದ ಸಂಬಂಧವನ್ನ ಈ ಕವಿತೆ ತೋರ್ಸುತ್ತೆ, ಈ ಕವನ.
ಸಸ್ಯ ಸಮೃದ್ಧಿಯೇ ಹಸುರೇ ಆಗಸ ಮುಗಿಲು. ಅಂದ್ರೆ ಇಡೀ ಸಸ್ಯವನ್ನ ಅವ್ರು ಯಾವ ರೀತಿಯಾಗಿ ಹಸಿರನ್ನು ವರ್ಣಿಸಿದ್ದಾರೆ ಅಂದ್ರೆ ಆಕಾಶವೂ ಹಸಿರುಮಯವಾಗಿದೆ, ಮುಗಿಲು, ಗದ್ದೆಯ ಬಯಲು, ಆ ಸಂಜೆಯ ಹೂವಿನ ಕಂಪು, ಹಕ್ಕಿಯ ಒಂದು ಧ್ವನಿ ಕಡಲಿನವರೆಗೆ ಅಂದ್ರೆ ಸಮುದ್ರದವರೆಗೂ ವ್ಯಾಪಿಸಿದೆ. ಸಮುದ್ರದಲ್ಲಿಯೂ ಅವರು ಹಸಿರನ್ನು ನೋಡಿದ್ದಾರೆ. ಅಂದ್ರೆ ಅವ್ರು ಎಲ್ಲ ಕಡೆಗೆ ಹಸಿರು ವ್ಯಾಪಿಸಿದೆ ಅಂತ ಹೇಳಿ ಆ ಹಸಿರಿನಲ್ಲೇ ತಲ್ಲೀನರಾಗಿರುವುದನ್ನ ಈ ಕವನದ ಮುಖಾಂತರ ನಾವೇನ್ ಮಾಡ್ಬೋದು, ಗುರುತಿಸಬಹುದು ಎನ್ನುವುದನ್ನ ಈ ಕವನದ ಆಶಯದಲ್ಲಿ ನಾವು ನೋಡಿದೀವಿ. ಈಗ ಈ ಕವನದ ಪ್ರವೇಶವನ್ನ ನೋಡೋಣ. ಪ್ರವೇಶದಲ್ಲಿ ಏನ್ ಹೇಳಿದ್ದಾರೆ, ಬಹುತೇಕ ವಿಮರ್ಶಕರು ಅಂತಂದ್ರೆ ಎಲ್ಲ ವಿಮರ್ಶಕರು ಕುವೆಂಪುರವರ ಪಕ್ಷಿ ಕಾಶಿ ಅನ್ನುವಂತ ಅವರ ಒಂದು ಕವನ ಸಂಕಲನವನ್ನ ಪ್ರಕೃತಿ ಗೀತೆಗಳಿಗೆ ಅನ್ವಯಿಸುತ್ತೆ. ಅಂದ್ರೆ ಪ್ರಕೃತಿ ಗೀತೆ ತರ ಇದೆ ಪಕ್ಷಿಕಾಶಿ ಅನ್ನೋದು ಅನ್ನುವಂಥದ್ದನ್ನ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಪಕ್ಷಿಕಾಶಿಗಳು ಪ್ರಕೃತಿ ಗೀತೆಗಳ ಪ್ರಾತಿನಿಧಿಕ ಸಂಕಲನವೆಂದೇ ಗುರುತಿಸಿರುವಂತದ್ದು. ಕವಿ ಪ್ರಜ್ಞೆಗೆ ಪ್ರಕೃತಿಯ ಒಲಮೆಯೇ ಮುಕ್ತಿಯ ಆನಂದದ ಸಾಧನೆಯಾಗುತ್ತದೆ ಅಂತಂದ್ರೆ ಕವಿಯ ಪ್ರಜ್ಞೆಗೆ ಇಲ್ಲಿ ಪ್ರಕೃತಿಯ ಒಲುಮೆ, ಪ್ರಕೃತಿಯ ಮೇಲೆ ಯಾವ ರೀತಿಯಾದಂತಹ ಪ್ರೀತಿ ಇದೆ, ಯಾವ ರೀತಿಯಾದ ಆನಂದವನ್ನು ಪಡೀತಾರೆ ಅಂದ್ರೆ ಅವರ ಒಂದು ಮುಕ್ತಿಗೆ ಇದು ಸಾಧನೆ ಆಗತ್ತೆ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಕುವೆಂಪು ಅವರ ಈ ಚಿಂತನೆಗೆ ಅನುಗುಣವಾಗಿದೆ ಈ ಪಕ್ಷಿಕಾಶಿ ಪದ್ಯ ಅನ್ನೋದು. ಅದರಲ್ಲಿ ಒಂದು ಪದ್ಯ, ಅದರಲ್ಲಿ ಹಲವಾರು ಕವನಗಳನ್ನ ನೋಡ್ತೀವಿ. ಅದರಲ್ಲಿ ಒಂದು ಪದ್ಯ ನಾವಿಲ್ಲಿ ನೋಡುವಂತದ್ದು ಹಸುರು ಎನ್ನುವಂಥದ್ದು. ಪ್ರಕೃತಿಯ ತನ್ಮಯತೆಗೂ ಕವಿ ಮತ್ತು ಪ್ರಕೃತಿ ಒಂದಾಗುವ ಅವರ ಕಾವ್ಯದ ಅದ್ವೈತ ಸ್ಥಿತಿಗೂ ಸಮರ್ಥ ನಿದರ್ಶನವಾಗಿದೆ. ಪ್ರಕೃತಿಯನ್ನು ಯಾವ ರೀತಿಯಾಗಿ ತನ್ಮಯತೆಯನ್ನು ಹೊಂದಿದ್ದಾರೆ, ಕವಿ ಮತ್ತು ಪ್ರಕೃತಿ ಯಾವ ರೀತಿಯಾಗಿ ಒಂದಾಗಿರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸಮರ್ಪಕವಾದಂತ ಒಂದು ನಿದರ್ಶನವನ್ನು ಇಲ್ಲಿ ಪದ್ಯದಲ್ಲಿ ನಾವು ನೋಡ್ತೀವಿ ಅನ್ನೋದನ್ನ ನೋಡ್ಬೋದು. ಹಾಗಾದ್ರೆ ಹೇಗೆ ಅನ್ನೋದನ್ನ ನೋಡೋಣ. ಮೊದಲನೇ ನುಡಿಯಲ್ಲಿ ನೋಡಿದಾಗ್ಲೇ ನಮ್ಗೆ ಗೊತ್ತಾಗತ್ತೆ ನೋಡಿ, ಕುವೆಂಪುರವರ ಕವನ ಅಂತಂದ್ರೆ ಅಷ್ಟು ಚೆನ್ನಾಗಿರುತ್ತೆ, ಆ ರೀತಿಯಾಗಿರುತ್ತೆ. ಅದು ಇಲ್ಲಿ ನಾವು ನೋಡ್ತಾ ಇರುವಂತದ್ದು ಹಸುರಿನ ಬಗ್ಗೆ ಬರೆದಿರುವಂತಹ ಕವನ ಅಲ್ವಾ ಮಕ್ಕಳ? ನೋಡೋಣ ಏನಂತೇಳಿ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವ ನದಿಯಲಿ ಹಸುರಾದುದು ಕವಿಯಾತ್ಮ ರಸಪಾನ ಸ್ನಾನದಲ್ಲಿ. ನೋಡಿ ಎಷ್ಟ್ ಚೆನ್ನಾಗಿ ಹೇಳಿದ್ದಾರೆ. ನವರಾತ್ರಿಯ ನವಧಾತ್ರಿಯ, ನವರಾತ್ರಿ ಯಾವಾಗ ಬರುತ್ತೆ? ಅಶ್ವಯುಜ ಮಾಸದಲ್ಲಿ ನವರಾತ್ರಿಯಲ್ಲಿ, ಅಶ್ವಯುಜ ಮಾಸದಲ್ಲಿ ನವರಾತ್ರಿ ಅನ್ನೋದು ಬರುತ್ತೆ. ಆ ನವರಾತ್ರಿಯ ಸಮಯದಲ್ಲಿ ಏನಾಗಿರುತ್ತೆ, ಹೊಸದಾಗಿ ಚಿಗುರೊಡೆದಿರುವಂತಹ, ಮಳೆಗಾಲದಲ್ಲಿ ಬೆಳೆದಿರುವಂತಹ ಮಳೆಯಿಂದ ಬೇಸಿಗೆಯಲ್ಲಿ ಒಣಗೋಗಿರುವಂತಹ ಗಿಡ ಮರಗಳೆಲ್ಲ ಮಳೆಯಿಂದ, ಮಳೆಗಾಲದ ಮಳೆಯಿಂದ ಚಿಗುರೊಡೆದು ಕಂಗೊಳಿಸ್ತಾ ಇರುತ್ತೆ. ಭೂಮಿಯೆಲ್ಲ ಏನಾಗಿರುತ್ತೆ, ಬಹಳ ಒಂದು ರೀತಿಯಾದಂತಹ ಹಸಿರುಮಯದಿಂದ ಇರುತ್ತೆ. ನವರಾತ್ರಿಯಲ್ಲಿ ನವಧಾತ್ರಿ ಹೊಸ ಭೂಮಿಯ ರೀತಿ ಕಾಣುತ್ತೆ. ಇಲ್ಲಿ ಭೂಮಿಯ ವರ್ಣನೆಯನ್ನು ಮಾಡಿದ್ದಾರೆ. ಈ ಭೂಮಿಯು ಹಸಿರಿನಿಂದ ಕಂಗೊಳಿಸ್ತಾ ಇದೆ ಅನ್ನೋದು. ಅದ್ರ ಜೊತೆಗೆ ಇನ್ನೇನ್ ಹೇಳಿದ ನೋಡಿ, ಶ್ಯಾಮಲ ವನದಿಯಲಿ.
ಹಸುರಾದುದ ಕವಿಯಾತ್ಮ ಶ್ಯಾಮಲವನ. ಶ್ಯಾಮಲ ಬಣ್ಣ ಅಂತಂದ್ರೆ ಏನು? ಒಂದ್ ರೀತಿಯಾದಂತ ನೀಲಿ ಕಪ್ಪು ಮಿಶ್ರಿತ ಬಣ್ಣಗಳು. ವನದಿ ಅಂತಂದ್ರೆ ಏನು? ಸಮುದ್ರ. ಸಮುದ್ರದ ಬಣ್ಣವನ್ನು ನೋಡಿದಾಗ್ಲೂ ಅವ್ರಿಗೆ ಏನ್ ಅನ್ಸ್ತಾ ಇದೆ? ಅದು ಸಹ ಹಸುರಾಗಿ ಕಾಣಿಸ್ತಾ ಇದೆ. ಆ ಹಸುರಿನ ಮಧ್ಯದಲ್ಲಿರುವಂತಹ ನವರಾತ್ರಿಯ ಸಮಯದ ಹಸುರಿನ ಮಧ್ಯದಲ್ಲಿರುವಂತಹ ಒಂದು ಶ್ಯಾಮಲ ವರ್ಣವೂ ಸಹ, ವರ್ಣದ ಸಮುದ್ರವೂ ಸಹ ಅವ್ರಿಗೇನು ಹಸುರಾಗಿ ಕಾಣಿಸ್ತಾ ಇದೆ. ಹಸುರಾದುದು ಕವಿಯಾತ್ಮ ಅಂದ್ರೆ ಅವರ ಆತ್ಮವೆಲ್ಲ ಹಸುರಾಗಿ ಅವರ ಮೈ ಮನಸ್ಸುಗಳಲ್ಲಿ ಹಸಿರು ತುಂಬಿದೆ. ರಸಪಾನ ಸ್ನಾನದಲ್ಲಿ ಆ ಒಂದು ಹಸುರಿನಲ್ಲಿ ಅವರು ಮಿಂದರು, ಅಂದ್ರೆ ಹಸುರಿನ ಜೊತೆಯಲ್ಲಿ ಅವರು ಬೆರೆತು ಹೋದ್ರು ಅನ್ನೋ ರೀತಿನಲ್ಲಿ ಇಲ್ಲಿ ಮೊದಲೇ ನುಡಿಯನ್ನ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಕುವೆಂಪು ಅವರು ತಮಗಾದ ಒಂದು ಹಸುರಿನ ಅನುಭವವನ್ನು, ಹಸಿರಿನ ಜೊತೆಗೆ ಅವರಿಗಿರುವಂತಹ ಒಂದು ಅವಿನಾಭಾವ ಸಂಬಂಧದ ಬಗ್ಗೆ ಇಲ್ಲಿ ವರ್ಣಿಸಿ ಹೇಳಿದ್ದಾರೆ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನದಿಯಲಿ ಹಸುರಾದುದು ಕವಿಯಾತ್ಮ ರಸಪಾನ ಸ್ನಾನದಲ್ಲಿ. ಹಾಗೆಯೇ ಮುಂದುವರೆದು ಎರಡನೇ ನುಡಿಯಲ್ಲಿ ಏನ್ ಹೇಳಿದ್ದಾರೆ ಇವರು? ಹಸುರಾಗಸ ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ, ಹಸುರು ಸಂಜೆಯೀ ಬಿಸಿಲು. ಹಸುರು ಹಸುರು ಎಲ್ಲ ಕಡೆಗೂ ಹಸುರನ್ನು ಹೇಳ್ತಾ ಇದ್ದಾರೆ ನೋಡಿ ಎರಡನೇ ನುಡಿಯಲ್ಲಿ. ಹಸುರು ಆಗಸ, ಆಕಾಶವೂ ಸಹ ಹಸುರಿನಿಂದ ಕಾಣ್ತಾ ಇದೆ. ಮುಗಿಲು ಮೋಡಗಳು ಎಲ್ಲ ಹಸುರುಮಯವಾಗಿದೆ. ಹಸಿರು ಮುಗಿಲು ಅಂದ್ರೆ ಆಕಾಶವೂ ಹಸಿರು, ಮೋಡವೂ ಹಸಿರು. ಹಸಿರು ಗದ್ದೆಯ ಬಯಲು, ಆ ಗದ್ದೆಯ ಬಯಲು ಸಹ ಹಸಿರಿನಿಂದ ಕೂಡಿದೆ. ಅಂತಂದ್ರೆ ನವರಾತ್ರಿಯ ಸಮಯದಲ್ಲಿ ಆ ಗದ್ದೆಯ ಬಯಲಿನಲ್ಲಿ ಭತ್ತದ ಸಸಿಗಳೆಲ್ಲ ಯಾವ ರೀತಿಯಾಗಿ ಹಸಿರುಮಯವಾಗಿ ಕಾಣಿಸ್ತಾ ಇರ್ತಾವೋ ಅಂದ್ರೆ ಆ ಭೂಮಿಯ ಗದ್ದೆಯ ಒಂದು ವರ್ಣನೆಯನ್ನು ಅವರು ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ. ಆ ಒಂದು ಗದ್ದೆಯ ಬಯಲು, ಹಾಗೆಯೇ ನೋಡಿ ಹಸಿರಿನ ಮಲೆ, ಆ ಒಂದು ಬೆಟ್ಟದ ಕಣಿವೆ, ಅಲ್ಲಿರುವಂತ ಕಣಿವೆ ಭಾಗದಲ್ಲಿ ಆ ಬೆಟ್ಟ ಕಣಿವೆ ಇವೆಲ್ಲವೂ ಸಹ ಹಸಿರಿನಿಂದ ಕೂಡಿದೆ. ಹಸಿರು ಸಂಜೆ ಈ ಬಿಸಿಲು, ಆ ಸಂಜೆಯ ಬಿಸಿಲು ಸಹ ಹಸಿರಿನ ರೀತಿಯಲ್ಲಿದೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸಂಜೆ ಬಿಸಿಲು ಸಹ ಅವ್ರಿಗೆ ಹಸಿರುಮಯವಾಗಿ ಕಾಣಿಸ್ತಾ ಇದೆ. ಎಲ್ಲೆಲ್ಲೂ ಹಸಿರು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಹಸುರಾಗಸ ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ, ಹಸುರು ಸಂಜೆ ಈ ಬಿಸಿಲು ಅಲ್ವಾ? ಎಷ್ಟ್ ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಹಾಗೆ ಮೂರನೇ ನುಡಿಯಲ್ಲಿ ಏನ್ ಹೇಳಿದ್ದಾರೆ? ತುಂಬಾ ಸರಳವಾದಂತಹ ಪದ್ಯ ಮಕ್ಕಳೇ ಇದು. ಅಶ್ವಯುಜ ಶಾಲಿವನದ ಗಿಳಿಯದೇ ಬಣ್ಣದ ನೋಟ, ಅದರೆಡೆಯಲಿ ಬನದಂಚಲಿ ಕೊನೆವೆತ್ತಡಕೆಯ ತೋಟ. ಅಂದ್ರೆ ಅಶ್ವಯುಜ ಶಾಲಿವನ, ಅಶ್ವಯುಜ ಮಾಸದಲ್ಲಿ, ಅಶ್ವಯುಜ ಮಾಸ ಅಂತಂದ್ರೆ ಚೈತ್ರದಿಂದ ಏಳನೆಯ ಮಾಸವನ್ನ, ಆ ಏಳನೆಯ ಮಾಸದಲ್ಲಿ ಶಾಲಿವನ, ಶಾಲಿವನ ಅಂತಂದ್ರೆ ಏನು? ಭತ್ತ, ಭತ್ತದ ವನ ಅಂದ್ರೆ ಗದ್ದೆ, ಭತ್ತದ ಗದ್ದೆಯಲ್ಲಿ, ಭತ್ತದ ಗದ್ದೆ ಏನಾಗಿರುತ್ತೆ? ಅಶ್ವಯುಜದ ಶಾಲಿವನದ ಭತ್ತದ ಗದ್ದೆಯು ಬಣ್ಣವು ಗಿಳಿಯದೇ ಬಣ್ಣದ ನೋಟ.
ಗಿಳಿಯ ಬಣ್ಣದ ರೀತಿಯಲ್ಲಿ ಅದು ಕಾಣುತ್ತೆ. ಗಿಳಿಯ ಹಸಿರು ಬಣ್ಣ ಇರುತ್ತಲ್ವಾ, ಇಲ್ಲಿ ಆ ಗದ್ದೆಗಳೆಲ್ಲ ಏನಾಗುತ್ತೆ, ಹಸಿರುಮಯವಾಗಿರುತ್ತೆ. ಹಸುರಾದ ಗಿಳಿಯ ಬಣ್ಣದ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಗದ್ದೆಯು ಹಸುರಾದ ಗಿಳಿಯ ಬಣ್ಣದ ರೀತಿನಲ್ಲಿ ನಳನಳಿಸುತ್ತಿರುತ್ತದೆ ಅನ್ನುತ್ತಾ ಹೇಳಿದ್ದಾರೆ. ಅದರ ಜೊತೆಗೆ ಅದರೆಡೆಯಲ್ಲಿ, ಅದರ ಪಕ್ಕದಲ್ಲಿ, ಅದರ ಜೊತೆಯಲ್ಲಿ ಏನಿದೆ, ವನದಂಚಲ್ಲಿ, ವನ ಅಂತಂದ್ರೆ ಆ ವನದ ಅಂಚಿನಲ್ಲಿ, ಆ ಒಂದು ಗದ್ದೆಯ ವನದ ತುದಿಯಲ್ಲಿ ಕೊನೆ ಮೆತ್ತಡಕೆಯ ತೋಟ, ಕೊನೆ ಬಿಟ್ಟಿರುವಂತ ಅಡಕೆಯು, ಹಸಿರಾದ ಅಡಕೆಯು ಕೊನೆ ಬಿಟ್ಟಿರುವಂತ ಅಡಿಕೆ ಮರ ಇರುತ್ತಲ್ವಾ, ಆ ಅಡಿಕೆ ಮರ ಏನಾಗಿರುತ್ತೆ, ಅಡಿಕೆ ಕೊನೆಯನ್ನು, ಕೊನೆ ಅಂತಂದ್ರೆ ಅಡಿಕೆಯ ಗೊಂಚಲು ಇರುತ್ತಲ್ಲ, ಅದು ಬಿಟ್ಟಿರುತ್ತೆ. ಅದನ್ನು ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, ಕೊನೆವೆತ್ತ ಅಡಕೆಯ ತೋಟ, ಅದು ಸಹ ಹಸಿರುಮಯವಾಗಿ ಕಾಣಿಸ್ತಾ ಇದೆ, ಅದು ಸಹ ಹಸಿರಿನಿಂದ ಕೂಡಿದೆ ಅನ್ನುವಂತ ಒಂದು ಒಳ್ಳೆಯ ಶುಭ ಸಂಕೇತ ಇದು ಹಸಿರು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆಶ್ವೀಜದ ಶಾಲಿವನದ ಗಿಳಿಯದೇ ಬಣ್ಣದ ನೋಟ, ಅದರೆಡೆಯಲ್ಲಿ ವನದಂಚಲಿ ಕೊನೆವೆತ್ತಡಕೆಯ ತೋಟ. ಬಹಳ ಚೆನ್ನಾಗಿ ಹೇಳಿದಾರಲ್ವಾ. ಈಗ ಮುಂದಿನ ನುಡಿಯಲ್ಲಿ ಏನ್ ಹೇಳಿದ್ದಾರೆ? ಅದು ಹುಲ್ಲಿನ ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆ, ಪಸರಿಸಿ ತೀರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೇ ಕಾಣೆ. ಅಂದ್ರೆ ಅದೋ ಹುಲ್ಲಿನ ಮಕಮಲ್ಲಿನ ಅಂತಂದ್ರೆ, ಮಕಮಲ್ಲು ಅಂತಂದ್ರೆ ಏನು, ಒಂದ್ ರೀತಿಯಾದಂತ ಸ್ಮೂತ್ ಆಗಿರುವಂತ ಬಟ್ಟೆ, ಗೊತ್ತಾಯ್ತಾ? ಇಲ್ಲಿ ಬಟ್ಟೆ ಅಲ್ಲ, ಇಲ್ಲಿ ಏನಂತಂದ್ರೆ ಆಗ ತಾನೇ ಚಿಗುರೊಡೆದು ಭೂಮಿಯಲ್ಲಿ ಹುಲ್ಲೆಲ್ಲ ಹುಲ್ಲಿನ ಹಾಸಿನ ತರ ಇರುತ್ತಲ್ವಾ, ಅದನ್ನ ನೋಡಿದಾಗ ಅದ್ರ ಮೇಲೆ ನಾವು ಕಾಲಿಟ್ರೆ ಏನಾಗುತ್ತೆ, ಎಷ್ಟು ಸ್ಮೂತ್ ಆಗಿ ಕಾಣಿಸುತ್ತಲ್ವಾ. ಅದಕ್ಕೆ ಇಲ್ಲಿ ಏನ್ ಮಾಡಿದ್ದಾರೆ ಕವಿ, ಹುಲ್ಲಿನ ಮಕಮಲ್ಲು ಯಾವ ರೀತಿ ಕಾಣಿಸ್ತಾ ಇದೆ ಅದು, ಹೊಸ ಪಚ್ಚೆಯ ಜಮಖಾನೆ ಅಂದ್ರೆ ಹಸಿರಾಗಿರುವಂತ ಹುಲ್ಲನ್ನು ಪೂರ್ಣವಾಗಿ ಆ ಭೂಮಿ ವ್ಯಾಪಿಸಿರುವುದರಿಂದ ಆ ಹುಲ್ಲಿನ ಮೇಲೆ ಮಕಮಲ್ಲಿನ ಜಮಖಾನೆ. ಇವಾಗ ನಾವು ಹೇಗೆ ಮನೆಯಲ್ಲಿ ಜಮಖಾನ ಅಂತಂದ್ರೆ ಗೊತ್ತಲ್ವಾ, ಮನೆಯಲ್ಲಿ ಹಾಸಿರ್ತೀವಲ್ವ, ಆ ರೀತಿಯಾಗಿ ಅದೇ ರೀತಿ ಇಲ್ಲಿ ಹಸಿರಿನ ಜಮಖಾನೆಯನ್ನ ಭೂಮಿಯ ಮೇಲೆ ಹಾಸಿದಾರೋ ಅನ್ನೋ ರೀತಿನಲ್ಲಿ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಅದೇನಾಗಿದೆ, ಪಸರಿಸಿರೆ ತೀರೆ ಮೈ ಮುಚ್ಚಿರೆ ಅಂದ್ರೆ ಈ ಇಡೀ ಭೂಮಿಯ ಮೈಯನ್ನು ಮುಚ್ಚಿದ ಹಸಿರು, ಹಸಿರುಮಯವಾಗಿದೆ, ಹಸಿರು ಹುಲ್ಲಿನಿಂದ ಕೂಡಿದೆ. ಪಸರಿಸಿದ ತೀರೆ ಅಂದ್ರೆ ಈ ಭೂಮಿ, ಈ ಭೂಮಿ ತಾಯಿ ಹಸಿರಿನಿಂದ ಕೂಡಿದೆ. ತೀರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೇ ಕಾಣೆ, ಅದ್ರಲ್ಲಿ ನಾವು ಏನು ಬೇರೆ ಬಣ್ಣವನ್ನೇ ನೋಡಕ್ ಆಗ್ತಾ ಇಲ್ಲ, ಬೇರೆ ಬಣ್ಣವನ್ನೇ ಕಾಣಕ್ ಆಗ್ತಾ ಇಲ್ಲ. ಅಂದ್ರೆ ಇಡೀ ಹಸಿರುಮಯವಾಗಿದೆ, ಈ ಭೂಮಿಯೆಲ್ಲ ಹಸಿರಿನಿಂದ ಕೂಡಿದೆ. ಆ ಹುಲ್ಲಿನ ಒಂದು ನಯವಾದ ಹುಲ್ಲಿನ ಜಮಖಾನೆಯ ರೀತಿನಲ್ಲಿ ಹೊಸ ಪಚ್ಚೆಯ ಅಂದ್ರೆ ಹೊಸದಾಗಿ ಬೆಳೆದಿರುವಂತಹ ಹುಲ್ಲಿನ ಜಮಖಾನ ರೀತಿಯಲ್ಲಿ ಇಡೀ ಭೂಮಿಯನ್ನು ಆವರಿಸಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದು ಹುಲ್ಲಿನ ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆ, ಹೊಸ ಅಂದ್ರೆ ಹೊಸ, ಹೊಸ ಪಚ್ಚೆಯ ಜಮಖಾನೆ, ಪಸರಿಸಿ ತೀರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೇ ಕಾಣೆ. ಬೇರೆ ಬಣ್ಣ ಅಂದ್ರೆ ಈ ಭೂಮಿಯಲ್ಲಿ ಭೂಮಿಯ ಬಣ್ಣ ನಮ್ಗೆ ಕಾಣಿಸ್ತಾ ಇಲ್ಲ, ಎಲ್ಲೋ ಹಸಿರುಮಯವಾಗಿದೆ ಅನ್ನೋದನ್ನ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಹಾಗೆ ಮುಂದುವರೆದು ಐದನೇ ನುಡಿನಲ್ಲಿ ಏನ್ ಹೇಳ್ತಾ ಇದ್ದಾರೆ, ಹೊಸ ಹೂವಿನ ಕಂಪು ಹಸುರು.
ಎಲರಿನ ತಂಪು ಹಸುರು, ಹಕ್ಕಿಯ ಕೊರಲಿಂಪು ಹಸುರು, ಹಸುರು ಹಸುರೆಳೆಯುಸಿರು. ಎಷ್ಟ್ ಚೆನ್ನಾಗಿ ಹೇಳಿದಾರೆ ನೋಡಿ. ಹೊಸ ಹೂವಿನ ಕಂಪು, ಈ ಹೂವಿನ ಕಂಪು, ಇಲ್ಲಿ ಬಿಟ್ಟಿರುವಂತಹ ಹೂವುಗಳು ದಿನ ಹೊಸ ಹೊಸ ಹೂವುಗಳು ಬಿಡ್ತಾ ಇದೆ. ಆ ಹೂವಿನ ಕಂಪಿನಲ್ಲಿಯೂ ಹಸಿರನ್ನು ನೋಡ್ತೀವಿ ಅಂತಂದ್ರೆ ಆ ಹಸಿರು ಗಿಡದ ಮಧ್ಯದಲ್ಲಿ, ಆ ಹಸಿರು ಎಲೆಗಳ ಮಧ್ಯದಲ್ಲಿ ಬಿಟ್ಟಿರುವಂತ ಹೂವನ್ನು ನೋಡಿದಾಗ್ಲೂ ಅವ್ರಿಗೆ ಹಸಿರುಮಯವಾಗಿ ಕಾಣಿಸ್ತಾ ಇದೆ. ಹೊಸ ಹೂವಿನ ಕಂಪು, ಅದರ ಒಂದು ಸುವಾಸನೆ, ಎಲರಿನ ತಂಪು, ಆ ಗಾಳಿಯಲ್ಲಿಯೂ ಅವರು ಹಸಿರನ್ನು ಕಾಣ್ತಾ ಇದ್ದಾರೆ. ಹಕ್ಕಿಯ ಕೊರಲಿಂಪು, ಹಕ್ಕಿಯ ಒಂದು ಚಿಲಿಪಿಲಿ ಗಾನದಲ್ಲಿಯೂ ಅವರು ಹಸಿರನ್ನು ಕಾಣ್ತಾ ಇದ್ದಾರೆ. ಹಕ್ಕಿಯ ಕೊರಲಿಂಪು ಹಸಿರು, ಹಸುರು ಹಸುರೆಳೆ ಉಸಿರು, ಉಸಿರು ಉಸಿರಿನಲ್ಲಿಯೂ ಹಸಿರಿದೆ, ಉಸಿರು ಉಸಿರಲ್ಲಿಯೂ ಹಸಿರು ಬೆರೆತಿದೆ ಅನ್ನೋದನ್ನು ಕವಿಯಲ್ಲಿ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ ಕುವೆಂಪು ಅವರು. ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪು ಹಸುರು, ಹಕ್ಕಿಯ ಕೊರಲಿಂಪು ಹಸುರು, ಹಸುರು ಹಸುರೆಳೆಯುಸಿರು ಅನ್ನೋದನ್ನ ಬಹಳ ಸುಂದರವಾಗಿ ಇಲ್ಲಿ ಹೇಳಿದ್ದಾರೆ. ಹೂವಿನ ಕಂಪನ್ನು ಸಹ ಹೇಳಿದ್ದಾರೆ, ಗಾಳಿಯ ತಂಪನ್ನು, ಹಕ್ಕಿಯ ಕೊರಳಿನ ಇಂಪನ್ನು ಎಲ್ಲವನ್ನು ಹಸಿರು ಅನ್ನೋ ರೀತಿಯಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಸಿರಿನ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ವರ್ಣನೆ ಮಾಡ್ತಾ ಕೊನೆಯ ನುಡಿಯಲ್ಲಿ ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲ್ಲಿ ಹಸುರುಗಟ್ಟಿತು ಕವಿಯಾತ್ಮ ಹಸುರ ನೆತ್ತರ ಒಡಲಿನಲ್ಲಿ. ಹಸುರತ್ತಲ್ ಹಸುರಿತ್ತಲ್ ಎಷ್ಟ್ ಚೆನ್ನಾಗಿ ಹೇಳ್ತಾ ಇದ್ದಾರೆ ನೋಡಿ. ಎಲ್ಲಿ ನೋಡಿದ್ರು ಹಸಿರು ಹಸಿರು ಹಸಿರು, ಆ ಕಡೆ ನೋಡಿದ್ರು ಹಸಿರು, ಇಲ್ಲಿ ನೋಡಿದ್ರು ಹಸಿರು, ಹಸುರತ್ತಲ್ ಅಲ್ಲಿ, ಹಸುರಿತ್ತಲ್ ಹಸುರೆತ್ತಲ್ ಎಲ್ಲೆಲ್ಲಿಯೂ ಹಸಿರು. ಕಡಲಿನಲ್ಲಿ ಹಸುರುಗಟ್ಟಿತು, ಕಡಲಿನಲ್ಲಿಯೂ ಹಸಿರು, ಸಮುದ್ರದಲ್ಲಿಯೂ ಹಸಿರು ಕಟ್ತಾ ಇದೆ. ಕವಿಯ ಆತ್ಮ ಅನ್ನೋದು ಹಸಿರಿನಿಂದ ತುಂಬಿದೆ. ಹಸುರ ನೆತ್ತರು ಅಂತಂದ್ರೆ ಹಸುರಿನ ಒಡಲು ಅಂದ್ರೆ ಕಡಲು ಸಹ ಹಸುರಾಯ್ತು ಅನ್ನೋ ರೀತಿನಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಸುರ ನೆತ್ತರು ಒಡಲಿನಲ್ಲಿ, ಒಡಲಿನಲ್ಲಿ ಮೈ ಮನಸ್ಸುಗಳಲ್ಲಿ ಹಸಿರು ತುಂಬಿಕೊಂಡಿದೆ, ಹಸುರಿನ ನೆತ್ತರು ತುಂಬಿಕೊಂಡಿದೆ, ಒಡಲಿನಲ್ಲಿ ಹಸಿರು ತುಂಬಿಕೊಂಡಿದೆ. ಇಡೀ ಕಣ್ಣುಗಳೇ ಹಸಿರುಮಯವಾಗಿದೆ ಅಂತಂದ್ರೆ ಇಡೀ ಕಣ್ಣಿನಲ್ಲೆಲ್ಲ ಹಸಿರೇ ಕಾಣಿಸ್ತಾ ಇದೆ. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲ್ಲಿ ಹಸುರುಗಟ್ಟಿತು ಕವಿಯಾತ್ಮ ಹಸುರ ನೆತ್ತರ ಒಡಲಿನಲ್ಲಿ ಅಂದ್ರೆ ಎಲ್ಲೆಲ್ಲಿಯೂ ಹಸುರು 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 ಅನ್ನೋದನ್ನ ಇಲ್ಲಿ ಬಹಳ ಸುಂದರವಾದ ವರ್ಣನೆಯನ್ನು ಮಾಡಿದ್ದಾರೆ. ಅಂದ್ರೆ ಇಡೀ ಕವಿಯ ಆತ್ಮವು ಹಸುರಿನಿಂದ ಕೂಡಿದೆ, ಹಸಿರುಮಯವಾಗಿದೆ ಎನ್ನುವುದನ್ನು ಇಲ್ಲಿ ಹೇಳಿದ್ದಾರೆ. ಈ ರೀತಿಯಾಗಿ ಪ್ರಕೃತಿಯ ಹಸಿರುಗಳೊಂದಿಗೆ ಕುವೆಂಪು ಅವರು ಹೊಂದಿರುವ ಸಂಬಂಧವನ್ನ ನಾವು ಈ ಹಸಿರು ಅನ್ನುವಂತಹ ಪದ್ಯದ 6 ನುಡಿಗಳಲ್ಲಿ ನೋಡಿದೀವಲ್ವಾ. ಯಾವ ರೀತಿಯಾಗಿ ಕವಿಯ ಮನಸ್ಸು ಹಸಿರಿನಿಂದ ತುಂಬಿದೆ. ಹಸುರು ಆಗಸ, ಮುಗಿಲು, ಗದ್ದೆ, ಬಯಲು, ಸಂಜೆ, ಹೂವಿನ ಕಂಪು, ಹಕ್ಕಿಯ ದನಿ, ಕಡಲಿನವರೆಗೂ ಹಸಿರು ಯಾವ ರೀತಿ ವ್ಯಾಪಿಸಿದೆ ಅನ್ನುವಂಥದ್ದನ್ನು ಕವಿ ಹಸಿರಿನಲ್ಲಿ ತಲ್ಲೀನರಾಗಿರುವಂಥದ್ದನ್ನ ನಾವು ಈ ಪದ್ಯದ ಮುಖಾಂತರ ನೋಡಿದೀವಲ್ವಾ. ಚೆನ್ನಾಗಿದೆ ಅಲ್ವಾ ಮಕ್ಕಳ? ಅರ್ಥ ಆಯ್ತಾ? ಧನ್ಯವಾದಗಳು.